ಚಾಮರಾಜನಗರ ತಾಲೂಕಿನ ಮೊಣಚನಹಳ್ಳಿ ಗ್ರಾಮದಲ್ಲಿ ಮೂರು ಎಕರೆ ಆರು ಗುಂಟೆ ಭೂಮಿಯನ್ನ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಖಾತೆ ಮಾಡಲಾಗಿದೆ ಎಂಬ ಗಂಭೀರ ಆರೋಪವನ್ನ ನಗರಸಭೆಯ ಮಾಜಿ ಸದಸ್ಯ ಚಂಗುಮಣಿ ಮಾಡಿದ್ದಾರೆ. ಇನ್ನು ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ಮೊಣಚನಹಳ್ಳಿಗೆ ಸೇರಿದ ಸರ್ವೆ ನಂಬರ್ ಎಪ್ಪತ್ತೇಳು ಬಾರ್ ಒಂದರಲ್ಲಿನ ಒಂದು ಎಕರೆ ಆರು ಗುಂಟೆ ಮತ್ತು ಎಪ್ಪತ್ತೆರಡು ಬಾರ್ ಎರಡರಲ್ಲಿನ ಎರಡು ಎಕರೆಯು ಒಟ್ಟು ಮೂರು ಎಕರೆ ಆರು ಗುಂಟೆ ಭೂಮಿಯ ನಕಲಿ ದಾಖಲೆಗಳನ್ನು ತಯಾರಿಸಿ ಈ ಭೂಮಿಯನ್ನ ಉತ್ತವಳ್ಳಿಯ ರಾಜಮ್ಮ ಅನ್ನೋರ ಹೆಸರಿನಲ್ಲಿ ಖಾತೆ ಮಾಡಲಾಗಿದೆ ಅಂತ ಆರೋಪಿಸಿದ್ರು. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಸಭಾನಾಯಕ ಅನ್ನೋರು ಈ ಭೂಮಿಯನ್ನ ಸಣ್ಣಮ್ಮ ಅನ್ನೋರಿಗೆ ಕ್ರಯದಿಂದ ಕೊಡಲಾಗಿತ್ತು. ಇಂದಿಗೂ ಸಹ ಸಣ್ಣಮ್ಮ ಅವರ ವಾರಸುದಾರರು ಈ ಭೂಮಿಯ ಆಸ್ತಿದಾರರಾಗಿ ಇದ್ದಾರೆ ಅಂತ ಚಂಗುಮಣಿ ಸ್ಪಷ್ಟಪಡಿಸಿದ್ದಾರೆ. ನಗರದಲ್ಲಿ ಕ್ರಿಯಾಶೀಲವಾಗಿರುವ ಮಧ್ಯವರ್ತಿಗಳ ಗುಂಪೊಂದು ವರ್ಷಗಳಿಂದ ಖಾತೆಯಾಗದೆ ಉಳಿದಿರುವ ಭೂಮಿಗಳನ್ನು ಗುರುತಿಸಿ ನಕಲಿ ದಾಖಲೆ ಸೃಷ್ಟಿಸಿ ಇತರರ ಹೆಸರಿನಲ್ಲಿ ಖಾತೆ ಮಾಡಿಸಿ ಹಣ ಗಳಿಸುತ್ತಿರುವ ದಂಧೆಯಲ್ಲಿ ತೊಡಗಿದೆ. ಇದೇ ಗುಂಪು ರಾಜಮ್ಮ ಹೆಸರಿಗೆ ಭೂಮಿಯನ್ನ ಖಾತೆ ಮಾಡಿಸಿದೆ ಅಂತ ಆರೋಪವನ್ನು ಮಾಡುತ್ತಾ ಇದ್ದಾರೆ.
ಸರ್ವೆ ನಂಬರ್ ಎಪ್ಪತ್ತೇಳು ಇದರಲ್ಲಿ ಸುಬ್ನಾಯಕ ಕಾಳಮ್ಮ ಅವರಿಂದ ಮಾದಮ್ಮ ಸಣ್ಣಮ್ಮ ಅವ್ರಿಗಾಗಿದೆ. ಇಲ್ಲೇನಾಗಿದೆ, ಸುಬ್ಬು ಅನ್ನೋ ಹೆಸರು ಇಟ್ಕೊಂಡು ಇವರು ಫೇಕ್ ಖಾತೆನ ಒಂದು ಸೃಷ್ಟಿ ಮಾಡಿ ಇದು ಮಾಡಿದ್ದಾರೆ. ನಾವು ಹೇಳ್ತಾ ಇರೋದು ತಹಸೀಲ್ದಾರರು ಈ ಎಪ್ಪತ್ತೇಳನೇ ಸರ್ವೆ ನಂಬರ್ ಇದೆಯಲ್ಲ, ಅದನ್ನ ಸಂಪೂರ್ಣ ಪರಿಶೀಲನೆ ಮಾಡಿ ಇವರು ಖಾತೆ ಮಾಡ್ಕೊಡ್ಬೇಕಾಯ್ತು. ಇವ್ರು ಯಾವುದೇ ರೀತಿ ಖಾತೆ ಮಾಡದೆ ಹಣದ ಆಮಿಷಗೊಡ್ಡಿ ಈ ತಹಸೀಲ್ದಾರರು ನೇರ ಅವ್ರು ಖಾತೆ ಮಾಡ್ಕೊಟ್ಟಿರೋದು ನಮಗೆ ಭಾರಿ ಅನುಮಾನ ಈಡಾಗಿದೆ. ಆದ್ರಿಂದ ನಾವು ಜಿಲ್ಲಾಧಿಕಾರಿಗಳು ಏನಪ್ಪ ಅಂದ್ರೆ ಈ ತಹಸೀಲ್ದಾರ್ನ ಕೂಡಲೇ ಇವ್ರನ್ನ ವಜಾ ಮಾಡಬೇಕು. ಹಾಗೂ ಇವ್ರಿಗೆ ಇವರು ತಹಸೀಲ್ದಾರ್ ತೋಟಿಂದ ಎಷ್ಟು ಜನಕ್ಕೆ ಖಾತೆ ಆಗಿದೆ ಅದು ಸಂಪೂರ್ಣ ತನಿಖೆ ಆಗಬೇಕು ಅಂತ ನಮ್ಮ ಸಂಘಟನೆ ಕೂಡ ಒತ್ತಾಯ ಮಾಡ್ತಾ ಇದೆ. ಹಾಗೆ ಇವರು ಈ ಫೇಕ್ ಖಾತೆ ಮಾಡಿದಾರಲ್ಲ, ಅವ್ರನ್ನೂ ಕೂಡ ಈ ಪೊಲೀಸ್ ಇಲಾಖೆಯಿಂದ ತನಿಖೆ ಮಾಡಿಸಿ ಇವರು ಈ ಸುಬ್ಬು ಅನ್ನೋ ಹೆಸರನ್ನ ಯಾರು ಸೃಷ್ಟಿ ಮಾಡಿದ್ದಾರೆ ಅವರು ಕೂಡ ಅವ್ರನ್ನ ತನಿಖೆ ಮಾಡಿ ಅವ್ರಿಗೆ ಆ ಅಮ್ಮನಿಗೆ ಏನೂ ಗೊತ್ತಿಲ್ವಂತೆ, ಗೊತ್ತಿಲ್ಲದೆ ಇದ್ರು ಇವರು ಯಾರು ಮಾಡಿಸಿದಾರೆ ಅನ್ನೋದು ಅವ್ರ ಕೈಲಿ ಬಾಯಿ ಬಿಡಿಸಿ ಅವರು ಕೂಡ ತನಿಖೆ ಮಾಡಿಸಿ ಆ ತನಿಖೆ ಮಾಡಲಿ ಯಾರು ಈ ಭೂಕಳ್ಳರು ಇದ್ದಾರೆ ಅವರೆಲ್ಲ ಸಂಪೂರ್ಣ ಅವ್ರಿಗೆ ಕಸ್ಟಡಿ ತಗೊಂಡು ಜೈಲಿಗೆ ಹಾಕ್ಬೇಕು ಅಂತ ನಮ್ಮ ಸಂಘಟನೆ ಒತ್ತಾಯ ಮಾಡ್ತಾ ಇದೆ sir.
K P Prakash, news at nine Kannada, Yelandur.
News at nine Kannada, ಸತ್ಯ ಸಂಗತಿಗಳ ಅನಾವರಣ.